ನಮ್ಮ ಈ ಕಮ್ಮಟವನ್ನು ಉದ್ಘಾಟಿಸಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ತ್ರಿವಿಧ ದಾಸೋಹಿ ಪರಮಪೂಜ್ಯ ಶ್ರೀ ಬಸವಣ್ಣಜ್ಜನವರೇ, ನಮ್ಮ ಈ ಕಾರ್ಯಕ್ರಮದಲ್ಲಿ ಅವಿರತವೂ ಇದ್ದು ನಮಗೆ ಪ್ರೋತ್ಸಾಹ ಕೊಟ್ಟಿರ್ತಕ್ಕಂಥ ಮೋಹನ್ ದಾಸ್ ಪರಮಹಂಸ ಸ್ವಾಮೀಜಿಯವರೇ, ಸಂಸದರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರೇ, ಹರೀಶ್ ಪೂಂಜ ಅವರೇ, ಪ್ರಥಮ್ ಸಿಂಹ ನಾಯ್ಕ್ ಅವರೇ, ಮತ್ತು ಎಲ್ಲ ಇಲ್ಲಿ ಆಗಮಿಸಿರುವಂಥ ಗಣ್ಯರೇ ಮತ್ತು ಎಲ್ಲ ಭಜಕರೇ, ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಜರುಗಿದೆ. ಇವತ್ತು ಹೊಸ ಭಜಕರು ಸೇರಿಕೊಂಡಿದ್ದಾರೆ. ಅಂದರೆ ಹಿಂದೆ ಯಾರ್ಯಾರು ಭಜನಾ ಕಮ್ಮಟದಲ್ಲಿ ಬಂದು ಅಭ್ಯಾಸ ಮಾಡಿದವರೆಲ್ಲ ಇವತ್ತು ಬಂದಿದ್ದಾರೆ. ಅದರಲ್ಲಿ ಹೊಸಬರು ಇದ್ದಾರೆ, ಮಕ್ಕಳು ಇದ್ದಾರೆ, ಯುವಕರು ಇದ್ದಾರೆ. ಇವತ್ತು ಭಾನುವಾರ ಆದುದರಿಂದ ಎಲ್ಲರೂ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಬಹಳ ಸಂತೋಷದಿಂದ ಶುಭವನ್ನು ಹಾರೈಸಿ, ಈಗ ನಿಮ್ಮ ಪ್ರತಿನಿಧಿ ಬಂದಂಥ ಶೆಟ್ಟಿ ಹೇಳಿದ ಹಾಗೆ ಈ ಮುಗೀತಲ್ಲ ಅನ್ನುವಂಥ ಒಂದು ಭಾವನೆ ಇದೆ ನಮಗೆ. ಯಾವಾಗಲೂ ಇದ್ದಿದ್ದೇ ಒಂದು ಕಾರ್ಯಕ್ರಮ ಯಾವುದು ಶುಭಾರಂಭ ಕೊಡುತ್ತೆ ಅದು ಶುಭಾಂತ್ಯ ಆಗಲೇಬೇಕು. ಹಾಗಾಗಿ ಶುಭಾಂತ್ಯ ಆಗಿದೆ. ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ನೀವು ಭಾಗವಹಿಸಿದ್ದೀರಿ, ಸಂತೋಷಪಟ್ಟಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಕೊನೆಗೆ ನಮಗೆ ಕಂಡು ಬಂದದ್ದು ಏನು ಅಂತಂದರೆ, ಯಾವತ್ತೂ ಕೂಡ ನಮ್ಮ ಮನಸ್ಸು ಶುದ್ಧವಾಗಿರಬೇಕು. ತೀರ್ಥಕ್ಷೇತ್ರ, ಧರ್ಮಸ್ಥಳವನ್ನು ತೀರ್ಥಕ್ಷೇತ್ರ ಅಂತ ಹೇಳ್ತಾರೆ. ಯಾಕೆಂದರೆ ನದಿ ಇದೆ, ನೇತ್ರಾವತಿ, ಅಲ್ಲಿ ದೇಹವನ್ನು ಸ್ವಚ್ಛಗೊಳಿಸಿ ಇಲ್ಲಿ ಬಂದು ಸ್ವಾಮಿಯ ಸೇವೆಯನ್ನು ಮಾಡಿ ಅಂತರಂಗವನ್ನು ಶುದ್ಧಿಗೊಳಿಸಬೇಕು ಅಂತ. ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿಗೆ ಇದು ಒಳ್ಳೆಯ ಉದಾಹರಣೆ. ನಮ್ಮ ಅನೇಕ ಜನರು ಬಂದಾಗ ನೇತ್ರಾವತಿ ಹೋಗಿ ಸ್ನಾನ ಮಾಡ್ತಾರೆ. ಮಾಡಿ ಅವರು ಬರುವಾಗ ಅವರ ಉದ್ದೇಶ ಒಂದೇ, ದೇಹದ ಮಲಿನತೆ ಹೋಗಬೇಕು ಅಂತ. ಕೆಲವು ಸಾರಿ ಅವರ ಮನೆಯಿಂದ ದೊಡ್ಡ ಗಂಟು ಹಿಡ್ಕೊಂಡು ಬರ್ತಾರೆ, ಯಾಕಂದರೆ ಅವರ ಊರಲ್ಲಿ ನೀರಿಲ್ಲ. ಹಾಗಾಗಿ ನೀರಿದ್ದರೆ ನೇತ್ರಾವತಿಯಲ್ಲಿ ಬಟ್ಟೆ ಎಲ್ಲ ಒಗೆದು ಇಲ್ಲೇ ಒಣಗಿಸಿಕೊಂಡು ಹೋಗ್ತಾರೆ. ಮತ್ತು ಕ್ಷೇತ್ರಕ್ಕೆ ಬರುವಾಗ ನಡ್ಕೊಂಡು ಬರ್ತಾರೆ, ನಡ್ಕೊಂಡು ಬರುವಾಗ ನಾಮಸ್ಮರಣೆ ಮಾಡ್ತಾ ಬರ್ತಾರೆ, ದರ್ಶನ ಮಾಡಿ ಅಂತರಂಗ ಶುದ್ಧಿಯನ್ನು ಮಾಡ್ಕೊಂಡು ಹೋಗ್ತಾರೆ. ಹಾಗಾಗಿ ಅಂತರಂಗ ಬಹಿರಂಗ ಶುದ್ಧಿ ಎರಡೂ ಕೂಡ ಆಗಬೇಕಾಗಿದ್ದರೆ ಕ್ಷೇತ್ರಗಳಿಗೆ ಹೋಗಬೇಕು. ಇವತ್ತು ಒಬ್ಬ ವ್ಯಕ್ತಿ ಸಮುದ್ರದ ಬದಿಯಲ್ಲಿ ನಿಂತುಕೊಂಡು ಸ್ನಾನ ಮಾಡ್ತದೆ. ಸ್ನಾನ ಮಾಡಬೇಕಾದ್ರೆ ಅಲೆಯೆಲ್ಲ ನಿಲ್ಲಬೇಕು ಅಂತೇಳಿ ಅವನು ಯೋಚನೆ ಮಾಡ್ತಾನಂತೆ. ಅವನು ಹೇಳ್ತಾನೆ, ಆ ಸಮುದ್ರದ ಅಲೆಗಳೆಲ್ಲ ನಿಂತ ಮೇಲೆ ನನ್ನ ಸ್ನಾನ ಮಾಡ್ತೇನೆ ಅಂತ. ಒಬ್ಬ ಬಂದ, ಯಾಕಪ್ಪ ಇಲ್ಲಿ ನಿಂತಿದ್ದಿಂದ? ಇಲ್ಲ, ಆ ಅಲೆಗಳೆಲ್ಲ ನಿಂತ ಮೇಲೆ ನಾನು ಸ್ನಾನ ಮಾಡ್ತೇನೆ. ಹಾಗೆ ಅಲೆಗಳು ನಿಲ್ಲೋದೇ ಇಲ್ಲ, ಅವನು ಸ್ನಾನ ಮಾಡಲೇ ಇಲ್ಲ ಸಮುದ್ರದಲ್ಲಿ. ಹೀಗಾಗಿದೆ. ಯಾಕಂದರೆ ನಮ್ಮ ಕರ್ಮಗಳೆಲ್ಲ ಕ್ಷಯಿಸಬೇಕಾದ್ರೆ ಒಂದ ಮೇಲೆ ಒಂದು ಬರುತ್ತೆ, ಕಷ್ಟಗಳು ಅಥವಾ ಸಮಸ್ಯೆಗಳು, ಸಂಸಾರದ ಸಮಸ್ಯೆ, ವ್ಯವಹಾರದ ಸಮಸ್ಯೆ, ಇನ್ನೊಂದು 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 ಆರೋಗ್ಯ ಸಮಸ್ಯೆ, ಈಗ ಒಂದೊಂದು ಬರ್ತಾ ಇರ್ತದೆ. ಹಾಗಾಗಿ ಯಾವುದೋ ಇದು ಆದ ಮೇಲೆ ನಾನು ಮಾಡ್ತೇನೆ ಅಂತಂದರೆ ಅಂತಹ ಗಳಿಗೆ ಬರೋದಿಲ್ಲ. ಆದ್ದರಿಂದ ಎಲ್ಲರೂ ಕೂಡ ತಾಪತ್ರಯಗಳನ್ನು ಮುಗಿಸಿಕೊಂಡೇ ನಾನು ಮತ್ತೆ ನೋಡಿಕೊಳ್ಳೋದು ಆಗೋದು. ಹಾಗಾಗಿ ನೀವೀಗ ಯುವಕರು ಇಲ್ಲಿ ಬಂದಿದ್ದೀರಿ, ಎಲ್ಲ 50 ವರ್ಷ ಒಳಗಿನ ಯುವಕರು ಇಲ್ಲಿ ಬಂದಿದ್ದೀರಿ, ಭಜಕರಾಗಿ ಬಂದಿದ್ದೀರಿ, ಅಭ್ಯಾಸ ಮಾಡಿದ್ದೀರಿ. ನಿಮ್ಮ ಉದ್ದೇಶ ಏನು ಅಂತಂದರೆ ಭಜನೆಯನ್ನು ಮಾಡಿ ನಮ್ಮ ಅಂತರಂಗ ಶುದ್ಧಿಯನ್ನು ಮಾಡ್ಕೊಳ್ತೇವೆ ಅಂಥೇಳಿ.
ಮತ್ತು ಈ ಎಲ್ಲ ಕಷ್ಟಗಳು ಆದ ಮೇಲೆ ಈಗ ನಾವು ಹೇಳ್ತೇವೆ, ಮೊದಲು ಮಕ್ಕಳು ಬೆಳೀಲಿ, ಮಕ್ಕಳಾದ್ಮೇಲೆ ಮೊಮ್ಮಕ್ಕಳು ಬೆಳೀತಾರೆ. ನಮ್ಮ ದೇಶದಲ್ಲಂತೂ ಜವಾಬ್ದಾರಿ ಮುಗಿಯೋದಿಲ್ಲ, ಒಂದಾದ್ರ ಮೇಲೆ ಒಂದು ಬರುತ್ತೆ. ಹಾಗಾಗಿ ನಾವು ಸೇವಿಸುವ ಆಹಾರಗಳು ಕೂಡ ಶುದ್ಧಿಯಾಗಿರಬೇಕು. ಈಗಾಗಲೇ ನಮ್ಮ ಶಾಸಕರು ಹೇಳಿದ್ದಾರೆ, ಶುದ್ಧ ಆಹಾರವನ್ನು ಸ್ವೀಕರಿಸಿ ಅಂತೇಳಿ. ಚಿನ್ನದ ಅಂಗಡಿಯವನೊಬ್ಬ ಹೇಳ್ತಾನಂತೆ, ದೇವರ ನಾಮ ಹೇಳ್ತಿದ್ದವನು, ಕೇಶವ ಕೇಶವ ಅಂತಾನೆ, ಗೋಪಾಲ ಗೋಪಾಲ ಅಂತ ಹೇಳ್ತಾನೆ. ಇವನಿಗೆ ಸುಲಭದಲ್ಲಿ ಮೋಸ ಮಾಡಿಬಿಡ್ಬೋದು ಅಂತೇಳಿ ದೇವರ ನಾಮವನ್ನು ವ್ಯಾಪಾರಕ್ಕೆ ಬಳಸ್ತಿದ್ದ. ಹಾಗೆ ಅದು ಮಾಡಬಾರ್ದು. ಯಾವತ್ತೂ ಕೂಡ ಈ ನಮ್ಮ ನಾಮಸ್ಮರಣೆ ಮಾಡುವಂಥದ್ದು ನಮ್ಮ ಆತ್ಮೋನ್ನತಿಗಾಗಿ ಇರಬೇಕಲ್ಲ, ಬೇರೆ ಯಾವುದಕ್ಕೆ ಇರ್ಬೋದು. ಒಬ್ಬ ಒಂದು ದೋಣಿಯಲ್ಲಿ ಕೂತು ದೋಣಿಯ ಜಲವನ್ನು ಆಡಿಸ್ತಾ ಇದ್ದಂತೆ ರಾತ್ರಿ ಬೆಳಗ್ಗಿನವರೆಗೆ. ಬೆಳಗಾಯಿತು, ಬೆಳಗಾಗಿ ನೋಡ್ತಾನೆ, ಇನ್ನೂ ಕೂಡ ಅವರು ನಿಂತಲ್ಲೇ ಇದ್ದಾರೆ, ದೋಣಿ ಒಂದು ಚೂರು ಕೂಡ ಅಲ್ಲಾಡಲಿಲ್ಲ. ಇವನು ಹೇಳ್ತಾನೆ, ರಾತ್ರಿ ಇಡೀ ನಾನು ಇದು ಮಾಡಿದಲ್ಲ, ಸ್ವಲ್ಪ ಕುಡಿದಿದ್ದವ, ಅದಕ್ಕೀಗ ಮತ್ತೆ ಗೊತ್ತಾಯ್ತಂತ ಅವನಿಗೆ, ಹಗ್ಗ ಬಿಚ್ಚಲಿಲ್ಲ ಅವನು. ದೋಣಿಯ ಹಗ್ಗ ಬಿಚ್ಚದೆ ಎಷ್ಟು ಅವನು ಜಲ್ಲನ್ನು ನೀರು ಹಾಕಿದ ಕೂಡ ಅದು ಮುಂದೆ ಹೋಗೋದಿಲ್ಲ, ನಿಂತಲ್ಲೇ ನಿಲ್ತದೆ. ಹಾಗಾಗಿ ಅದು ಮುಂದೆ ಹೋಗಲೇ ಇಲ್ಲ, ಇವನು ಇದ್ದಲ್ಲೇ ಇದ್ದ. ಮತ್ತು ಈಗ ಬಹಳ ಒಳ್ಳೆ ಮಾತನ್ನು ಹೇಳ್ತಾರೆ, ನಾನೇಕೆ ಚಿಂತಿಸಲಿ, ನಾನು ಚಿಂತಿಸುತ್ತದೆ ಆಗುವುದಾದರೆ ಏನು, ನನ್ನ ಬಗ್ಗೆ ದೇವರೇ ಹರಿಯೇ ಚಿಂತನೆ ಮಾಡುತ್ತಾನೆ ಅಂತೆ, ನನಗೆ ಯಾವುದು ಚಿಂತೆ ಇಲ್ಲ ಅಂತ ಕಬೀರರ ಕವನದಲ್ಲಿ ಒಂದು ಮಾತು ಬರುತ್ತೆ. ಅಂದರೆ ನಾನು ಚಿಂತೆ ಮಾಡಿ ನಾನು ಏನು ಮಾಡುವಂಥದ್ದು, ನಿನಗೆ ಶರಣಾಗಿದ್ದೇನೆ, ಜವಾಬ್ದಾರಿ ನಿನ್ನದು, ನೀನು ನನ್ನ ಸಮಸ್ಯೆಗಳನ್ನು ಪರಿಹರಿಸ್ತಿ ಅಂತ ನಾನು ನಂಬಿಕೊಂಡಿದ್ದೇನೆ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸಿಕೊಂಡ್ರೆ ಆವಾಗ ನಿಜವಾಗಿ ಭಗವಂತ ಆ ಜವಾಬ್ದಾರಿ ಹೊರ್ತಾನೆ ಅಂತೇಳಿ. ನೀವೆಲ್ಲ ಬಹಳ ಒಳ್ಳೆ ರೀತಿಯಲ್ಲಿ ಇಲ್ಲಿ ಸಂಘಟನೆ ಮಾಡಿದ್ದೀರಿ, ಹಾಡುಗಳನ್ನು ಕಲ್ತಿದ್ದೀರಿ. ನಾನು ಬಂದು ದಿವಸ ನೋಡುತ್ತಿದ್ದೆ, ಈ ವರ್ಷ ನಮ್ಮ ಮಾಂಡಿಲ ಸ್ವಾಮಿಗಳಿಗೆ ಕೇಳ್ತಿದ್ದೆ, ಈ ವರ್ಷ ಹೇಗಿದ್ದಾರೆ ಸ್ವಾಮಿ ಅಂತ. ಅವ್ರು ಹೇಳಿ ಈ ವರ್ಷ ಒಳ್ಳೆ ಬ್ಯಾಚ್ ಅಂತ ಅವರು ಹೇಳ್ತಿದ್ರು, ಎಲ್ಲ ಒಳ್ಳೆ ಬ್ಯಾಚ್ ಅಂತ. ಪ್ರತಿ ವರ್ಷವೂ ಕೂಡ ಅದೇ ಸಮಸ್ಯೆ. ಈಗ ಮಹಿಳೆಯರು ಹೆಚ್ಚು ಚುರುಕಿದ್ದಾರೋ ಪುರುಷರು ಹೆಚ್ಚು ಚುರುಕಿದ್ದಾರೋ ಅಂತ ನೋಡೋದೇ ಒಂದು ದೊಡ್ಡ ಕೌತುಕ. ನಾವು ಯಾವಾಗಲೂ ಎಣಿಸೋದು, ಪುರುಷರು ಸ್ವಲ್ಪ ಹಿಂದೆ ಇದ್ದಾರೆ ಅಂತ. ಮತ್ತೆ ನೋಡಿದ್ರೆ ಇನ್ನೊಂದು ಹಾಡಿನಲ್ಲಿ ಪುರುಷರು ಮುಂದೆ ಇದ್ದಾರೆ, ಹೆಣ್ಮಕ್ಳು ಹಿಂದೆ ಇದ್ದಾರೆ. ಆ ಹೆಣ್ಮಕ್ಳು ಭಾಳ ಒಳ್ಳೆ ಹಾಡ್ತಾರೆ ಅಂತ ಹೇಳಿದರೆ ಇನ್ನೊಂದು ಹಾಡಿನಲ್ಲಿ ಇವರು ಪುರುಷರಿಗಿಂತ ಅವರು ಹೆಚ್ಚು. ಹಾಗೆ ಎಲ್ಲರೂ ಕೂಡ ಅಭ್ಯಾಸ ಮಾಡಿದ್ದೀರಿ. ಇನ್ನು ಅಭ್ಯಾಸ ಮಾಡಿದ್ದು ಯಾಕೆ ಅಂತಂದರೆ ನೀವು ನಿಮ್ಮ ನಿಮ್ಮ ಊರಿನಲ್ಲಿ ನಾಯಕತ್ವವನ್ನು ವಹಿಸ್ಕೊಳ್ಬೇಕು ಅಂತ, ನೀವು ಎದುರು ನಿಲ್ಲಬೇಕು ಅಂತ. ಈಗ ಪರಿಷತ್ತಿನವ್ರದ್ದು ಒಂದು ಉದ್ದೇಶ ಏನು ಭಜನಾ ಪರಿಷತ್ತು ಅಂತಂದರೆ, ಊರಲ್ಲಿ ಗಣ್ಯರಿರಬೇಕು. ಗಣ್ಯರು ಅಂದರೆ ಯಾರು? ಭಜನೆ ಮಾಡುವವರೇ ಗಣ್ಯರಾಗಬೇಕು.
ಯಾವ ಕಾರ್ಯಕ್ರಮವೇ ನಡೀಲಿ, ನಾವು ಯಾರನ್ನ ಕರೀಬೇಕು ಅಂತ, ಯಾರನ್ನ ಯಾಕೆ ಕರಿಬೇಕು, ಹೊರಗಿನಿಂದ ಕರಿಬೇಕಾದ ಅಗತ್ಯ ಇಲ್ಲ. ಈಗ ಪೂಜ್ಯ ಸ್ವಾಮೀಜಿಯವರು ಭಾಳ ಚೆನ್ನಾಗಿ ಉದ್ಘಾಟನಾ ಭಾಷಣದಲ್ಲಿ ಬಸವಣ್ಣಜ್ಜನವರು ತುಂಬ ಚೆನ್ನಾಗಿ ಮಾತಾಡಿದರು. ಅದೇ ರೀತಿಯಲ್ಲಿ ನೀವು ಕೂಡ ವಿಷಯಗಳನ್ನೆಲ್ಲ ಬರ್ಕೊಂಡು ನಿಮ್ಮ ನಿಮ್ಮ ಕಾರ್ಯಕ್ರಮಗಳಲ್ಲಿ ಸ್ವಲ್ಪ ಸಣ್ಣ ಸಂದೇಶವನ್ನು ಕೊಡಿ. ಭಾಷಣ ಮಾಡುವಾಗ ಒಳ್ಳೆ ರೀತಿಯಲ್ಲಿ ಭಾಷಣ ಮಾಡಿ ಸಂದೇಶ ಕೊಡಿ. ನಿಮ್ಮ ಆದರ್ಶ, ನೀವು ಎಲ್ಲಿಯೂ ಕೂಡ ತಪ್ಪಿ ಬಿಡಬಾರ್ದು, ನಿಮ್ಮ ಎಲ್ಲಿ ಕೂಡ ಕುಡುಕತನ ಅಥವಾ ಬೇರೆ ಅಭ್ಯಾಸಗಳಿರಬಾರ್ದು. ಹಾಗಾಗಿ ಯಾರಾದರೂ ನಿಮ್ಮ ಭಜನೆ ಕಣ್ಣು ತರಬೇತಿಗೆ ಬಂದವರು, ಭಜನೆಗೆ ಬಂದವರು ಇವ್ರ ಹಾಗೆ ಆಗಬೇಕು ಅಂತ ಯೋಚನೆ ಮಾಡಬೇಕು, ಇವ್ರ ಹಾಗೆ ಇರಬಾರ್ದು ಅಂತ ಇರಬಾರ್ದು. ಅದರ ಮೇಲೆ ನಿಮ್ಮನ್ನು ನೋಡಿ ಅವರು ಕಲಿಬೇಕು, ನಿಮ್ಮನ್ನು ನೋಡಿ ಅವರು ಜೀವನ ಮಾಡಬೇಕು, ನಿಮ್ಮ ಆದರ್ಶವನ್ನು ಇಟ್ಟುಕೊಳ್ಬೇಕು. ಹಾಗೆ ಆದರ್ಶ ಪುರುಷರಾಗಬೇಕಾದ್ರೆ, ಆದರ್ಶ ಮಹಿಳೆ ಆಗಬೇಕಾದ್ರೆ ಭಜನಾ ಕಮ್ಮಟದಲ್ಲಿ 7 ದಿವಸ ನಿಮಗೆ ಸ್ಪರ್ಶ ಕೊಟ್ಟಿದ್ದೇವೆ, ಇದನ್ನು ಮಾಡಬೇಕು. ಇದು ನಮ್ಮ ಇದಕ್ಕೆ ಯಾವುದು ಶಬರಿಮಲೆಗೆ ಹೋಗುವವರು ವ್ರತ ಮಾಡಿ ಹೋಗ್ತಾರೆ. ಶಬರಿಮಲೆಗೆ ಹೋಗುವ 48 ದಿವಸ ನಾನು ಮದ್ಯಪಾನ ಮುಟ್ಟುವುದಿಲ್ಲ ಅಂತ ಕೆಲವರು ಹೇಳ್ತಾರೆ. ಬರುವಾಗ ಅವರು 48 ದಿವಸದನ್ನು ಒಂದೂವರೆ ದಿವಸದಲ್ಲಿ ಕುಡಿದೇ ಮನೆಗೆ ಬರುವುದು ಅಂತೇಳಿ. ಹಾಗಾಗಬಾರ್ದು, ಇದು ಬಹಳ ತಪ್ಪು. 48 ದಿವಸ ವ್ರತ ಯಾಕೆ ತಗೊಂಡದ್ದು ಅಂದರೆ ಅಭ್ಯಾಸ ಆಗಲಿಕ್ಕೆ, ಮದ್ಯಪಾನ ಇಲ್ಲದೆ ನಾನು ಜೀವಿಸಬಲ್ಲೆ, ಮದ್ಯದ ಸಂಪರ್ಕ ಇಲ್ಲದನ್ನು ಜೀವಿಸಬಲ್ಲೆ ಅಂತ ಒಂದು ಆತ್ಮವಿಶ್ವಾಸ ಮೂಡಿಸೋದಕ್ಕಾಗಿ ನೀವು ವ್ರತ ಮಾಡಿದ್ದೀರಿ. ವ್ರತ ಅಂದರೆ ಅಷ್ಟೇ. ಆಮೇಲೆ ಬೇಕಾದರೆ ಮತ್ತೆ ಆಮೇಲೆ ಒಂದೂವರೆ ದಿವಸದಲ್ಲಿ ಎಲ್ಲ ಕುಡಿದು ಬಿಡ್ಬೋದು, ಇಡೀ ವ್ರತ ಮಾಡಿದ ವ್ರತವೇ ಹಾಳಾಯಿತು. ಆ ಥರ ಆಗಬಾರ್ದು. ಎಲ್ಲರೂ ಕೂಡ ಭಾಳ ಚೆನ್ನಾಗಿ ಇದನ್ನು ಅರ್ಥಕೊಳ್ಬೇಕು. ಮತ್ತು ಶ್ರೀಮತಿ ಹೇಮಾವತಿ ಹೆಗ್ಡೆಯವರು ಕೂಡ ಅದನ್ನು ಹೇಳ್ತಾರೆ. ಎಲ್ಲರೂ ಕೂಡ ಒಂದು ಪ್ರತಿಜ್ಞೆ ಮಾಡಿ ದುಶ್ಚಟಗಳನ್ನು ದೂರ ಮಾಡ್ತೇವೆ ಮತ್ತು ಎಲ್ಲಿ ಕೂಡ ನಾವು ದುಶ್ಚಟಗಳ ದಾಸರಾಗುವುದಿಲ್ಲ ಅಂತ ಹೇಳಿ ನಿಮ್ಮ ನಿಮ್ಮ ಊರಲ್ಲಿ ನೀವೇ ಆದರ್ಶ ಪುರುಷರು, ನೀವೇ ಆದರ್ಶ ಮಹಿಳೆಯರಾಗಬೇಕು. ನಿಮ್ಮ ಕಾರ್ಯಕ್ರಮಗಳಲ್ಲಿ ನೀವೇ ಯೋಜಿಸಬೇಕು. ಮತ್ತು ಎಲ್ಲ ಕಡೆ ಭಜನಾ ಕಮ್ಮಟದ ಒಬ್ಬ ವ್ಯಕ್ತಿ ಇದ್ದರೆ ಅವನ ಊರಲ್ಲಿ ಯಾವುದು ಹಿಂಸೆ ನಡೆಯುವುದಿಲ್ಲ, ಯಾವುದೇ ಅನಾಚಾರ ನಡೆಯುವುದಿಲ್ಲ ಅನ್ನುವಂಥ ಮಾತು ನಮ್ಮ ಬಾಯಲ್ಲಿ ಬರಬೇಕು. ಹಾಗೆ ಬಂದರೆ ಮಾತ್ರ ನಮ್ಮ ಭಜನಾ ಕಮ್ಮಟದ ಯಶಸ್ಸಾಗುತ್ತೆ ಅಂತ ಹೇಳಿ ಭಜನಾ ಕಮ್ಮಟದ ಅನೇಕ ಮಂದಿ ದುಡಿದಿದ್ದಾರೆ. ಹಾಡುಗಾರರಲ್ಲದೆ ಸುಬ್ರಹ್ಮಣ್ಯ, ರವಿ ವೀರು ಮುಂತಾದೆಲ್ಲ ಯೋಜನೆಯಲ್ಲಿ ಕಾರ್ಯಕ್ರಮದಲ್ಲಿ ರೂಪಿಸಿಕೊಂಡಿದ್ದಾರೆ. ಅವರೆಲ್ಲ ತಮ್ಮಂತ ತೊಡಗಿಸಿಕೊಂಡಿದ್ದಾರೆ. ಒಬ್ಬರೊಬ್ಬರ ಹೆಸರು ಹೇಳಿದರು ಎಲ್ಲರ ಹೆಸರು ಹೇಳಬೇಕಾಗ್ತದೆ, ಯಾರನ್ನು ಬಿಡೋದಿಲ್ಲ ನಾನು. ಎಲ್ಲರೂ ಕೂಡ ಏಕ ಮನಸ್ಸಿನಿಂದ ಇಲ್ಲಿ ಕೆಲಸ ಮಾಡಿದ್ದೀರಿ, ತ್ಯಾಗ ಮಾಡಿದ್ದೀರಿ, ನಿಮ್ಮ ಸಮಯದಾನ ಮಾಡಿದ್ದೀರಿ, ನಿಮ್ಮ ಕರ್ಮದಾನ ಮಾಡಿದ್ದೀರಿ, ನಿಮ್ಮ ಸೇವೆಯನ್ನು ಇಲ್ಲಿ ಕೊಟ್ಟಿದ್ದೀರಿ. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ಶ್ರೀ ಮಂಜುನಾಥ ಸ್ವಾಮಿ ಆಶೀರ್ವಾದದಿಂದ ಅವರಿಗೆಲ್ಲ ಹಾರೈಸಿ ಒಳ್ಳೆ ಕವರೇಜ್ ನಮ್ಮ ಟಿವಿಯವರು ಕೊಟ್ಟಿದ್ದಾರೆ. ಎಲ್ಲ ಮನೆಯಲ್ಲಿ ಕೂತು ನೋಡುವಂಥ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮನೆಯಲ್ಲಿ ಕೂತು ನೋಡಿದವರಿಗೆಲ್ಲ ಇಲ್ಲಿಂದ ನಾನು ಆಶೀರ್ವಾದ ಮಾಡ್ತೇನೆ ಮತ್ತು ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇನೆ.
ಇನ್ನು ಮುಂದೆ ನಿಮ್ಮ ಊರಿನಲ್ಲಿ ಎಲ್ಲಿ ಕಾರ್ಯಕ್ರಮ ಆಗೋದಾದರೂ ಕೂಡ ಆ ಕಾರ್ಯಕ್ರಮದಲ್ಲಿ ನೀವು ಮುಂದೆ ನಿಂತು ಭಾಗವಹಿಸಿ ಹಾಡುಗಳನ್ನು ಸುಂದರವಾಗಿ ಹಾಡಿ. ನಮ್ಮ ಪ್ರತಾಪ ನಾಯಕರು ಭಾಳ ಒಳ್ಳೆ ಪದ್ಯಗಳು, ಒಳ್ಳೆ ಹಾಡನ್ನು ಹಾಡಿದ್ದಾರೆ, ಭಾಳ ಒಳ್ಳೆ ಸುಂದರವಾದ ಹಾಡನ್ನು ಹಾಡಿದ್ದಾರೆ. ಈಗ ನೋಡಿದರೆ ಅವರನ್ನೇ ಕರಿಬಹುದು ಅಂತ ಕಾಣಿಸ್ತದೆ ಪ್ರೇರಕ ಶಕ್ತಿಯಾಗಿ. ಮುಂದಿನ ಸಲ ಅವರನ್ನು ಕರೆಯೋಣ, ನೀವು ಒಪ್ಪಿದರೆ ಅವರನ್ನು ಕರೆಯೋಣ. ಯಾಕೆಂದರೆ ಅಂತಹ ಹಾಡುಗಾರರು ಸಿಕ್ಕೋದು ಕಷ್ಟ. ಒಳ್ಳೆಯ ಭಕ್ತಿಯಿಂದ ಹಾಡಿದ್ದಾರೆ ಮತ್ತು ಶ್ರದ್ಧೆಯಿಂದ ಹಾಡಿದ್ದಾರೆ ಮತ್ತು ನಿರ್ಭೀತಿಯಿಂದ ಹಾಡಿದ್ದಾರೆ. ಇದು ನಿಮ್ಮ ಹಾಡಿನಲ್ಲಿ ಇದೆಯಲ್ಲ, ಹಾಡುವಾಗ ನಾಚಿಕೆ ಇರಬಾರ್ದು ಅಂತ, ಯಾವುದು ಭಜನೆ ಮಾಡುವಾಗ ನಾಚಿಕೆ ಸೋಮಾರಿತನ ಯಾವುದು ಇರಬಾರ್ದು ಅನ್ನೋ ಮಾತಿದೆ. ಹಾಗೆ ಎಲ್ಲ ಮೈ ಮರೆತು ನಾವು ಅವರು ಹಾಡಿದ್ದಾರೆ. ಅದೇ ರೀತಿ ನೀವೆಲ್ಲ ಮೈ ಮರೆತು ಹಾಡಿ ನಿಮ್ಮ ನಿಮ್ಮ ಊರಲ್ಲಿ ಶಾಂತಿ ಸೌಹಾರ್ದ ನೆಮ್ಮದಿ ಇರುವಂತೆ ಮಾಡಿ. ಜಾತಿ ಮತ ಪಂಥಗಳ ಭೇದ ಹಿಂದೂ ಧರ್ಮದಲ್ಲಿ ಇಲ್ಲ ಅನ್ನುವಂಥ ಮಾತನ್ನು ನೀವು ಸತ್ಯ ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಇಲ್ಲಿ ಕೆಲಸ ಮಾಡಿದಂಥ ಎಲ್ಲ ಪರಿಷತ್ತಿನ ಸದಸ್ಯರಿಗೂ, ನಮ್ಮ ಕ್ಷೇತ್ರದ ಕಾರ್ಯಕರ್ತರು ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಅವರೆಲ್ಲರಿಗೂ ಕೂಡ ಅಭಿನಂದಿಸಿ ಅವರ ಕಾರ್ಯದಿಂದಾಗಿ ನಮಗೆ ಕೀರ್ತಿ ಬಂದಿದೆ ಅಂತ ಹೇಳ್ತಾ ಎಲ್ಲರಿಗೂ ಶುಭವನ್ನು ಹಾರೈಸ್ತೇನೆ. ಕಾರ್ಯಕ್ರಮ ಯಶಸ್ವಿಯಾಗಕ್ಕೆ ಆನಂದಿಸ್ತೇನೆ.